ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರರ ಬಹು ನಿರೀಕ್ಷಿತ ಭಾರತ ಪಾಕಿಸ್ತಾನ ಪಂದ್ಯ ಭಾನುವಾರ ಅಂದ್ರೆ ಇಂದು ಕೊಲಂಬೋದ ಆರ್ ಪ್ರೇಮದಾಸ ಸ್ಟೇಡಿಯಂನಲ್ಲಿ ನಡೆಯಲಿದ್ದು, ಕ್ರಿಕೆಟ್ ಪ್ರೇಮಿಗಳ ಉತ್ಸಾಹ ಹೆಚ್ಚಾಗಿದೆ. ಆರಂಭದಲ್ಲಿ ಹವಾಮಾನ ಅನಿಶ್ಚಿತತೆ ಬಗ್ಗೆ ಚರ್ಚೆಗಳು ನಡೆದಿದ್ರು ಪಂದ್ಯ ನಿಗದಿಯಂತೆ ನಡೆಯಲಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಪ್ರತಿಸ್ಪರ್ಧಾತ್ಮಕ ಮನೋಭಾವದಿಂದ ಎರಡೂ ತಂಡಗಳು ಹೈ ಪ್ರೆಷರ್ ಪಂದ್ಯಕ್ಕೆ ಪ್ರವೇಶಿಸುತ್ತಿವೆ. ಹಾಲಿ ಚಾಂಪಿಯನ್ ಭಾರತ ತನ್ನ ಅಭಿಯಾನವನ್ನ ಅಮೆರಿಕ ವಿರುದ್ಧ ಜಯದಿಂದ ಆರಂಭಿಸಿದೆ. ಬಳಿಕ ನಮೀಬಿಯಾವನ್ನ ತೊಂಬತ್ಮೂರು ರನ್ಗಳಿಂದ ಮಣಿಸಿ ಭರ್ಜರಿ ಪ್ರದರ್ಶನ ನೀಡಿದೆ. ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಸಮತೋಲನ ತೋರಿಸಿರುವ ಟೀಂ ಇಂಡಿಯಾ ಆತ್ಮವಿಶ್ವಾಸದಿಂದ ಮೈದಾನಕ್ಕಿಳಿಯುತ್ತಿದೆ. ಪಾಕಿಸ್ತಾನ ತಂಡ ಆರಂಭದಲ್ಲಿ ನೆದರ್ಲ್ಯಾಂಡ್ ವಿರುದ್ಧ ಹೋರಾಟ ನಡೆಸಿ ಕಷ್ಟಪಟ್ಟು ಜಯ ಸಾಧಿಸಿತು. ಆದ್ರೆ ನಂತರ ಅಮೆರಿಕ ವಿರುದ್ಧ ಸುಲಭ ಜಯ ಗಳಿಸಿ ತನ್ನ ರಿದಮ್ ಕಂಡುಕೊಂಡಿದೆ. ಈ ಹಿನ್ನೆಲೆ ಭಾರತ ವಿರುದ್ಧ ಪಾಕಿಸ್ತಾನ ತೀವ್ರ ಪೈಪೋಟಿ ನೀಡುವ ನಿರೀಕ್ಷೆ ಇದೆ. ಭಾರತ ಪಾಕಿಸ್ತಾನ ತಂಡಗಳು ಪ್ರಮುಖ ಟೂರ್ನಿಯಲ್ಲಿ ನಿರಂತರವಾಗಿ ಒಂದೇ ಗುಂಪಿನಲ್ಲಿ ಸೇರ್ಪಡೆಯಾಗ್ತಿವೆ. ಕಳೆದ ಐದು ಟಿ ಟ್ವೆಂಟಿ ವಿಶ್ವಕಪ್ಗಳು ಮತ್ತು ಎರಡು ಏಕದಿನ ವಿಶ್ವಕಪ್ನಲ್ಲಿ ಎರಡು ತಂಡಗಳು ಒಂದೇ ಗುಂಪಿನಲ್ಲಿ ಇದ್ದುವು. ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ನಲ್ಲಿ ಮಾತ್ರ ಬೇರೆ ಗುಂಪಿನಲ್ಲಿ ಇದ್ರು. ಸೆಮಿಫೈನಲ್ನಲ್ಲಿ ಮುಖಾಮುಖಿಯಾಗಿ ಭಾರತ ಜಯ ಸಾಧಿಸಿತು. ಆ ಬಳಿಕ ಭಾರತ ಕಪ್ ಎತ್ತಿ ಹಿಡಿದಿತ್ತು. ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ಭಾರತ ಪಾಕಿಸ್ತಾನ ಮೇಲೆ ಸ್ಪಷ್ಟ ಮೇಲುಗೈ ಸಾಧಿಸಿದೆ. ಈ ಟೂರ್ನಿಯಲ್ಲಿ ನಡೆದ ಎಂಟು ಮುಖಾಮುಖಿಯಲ್ಲಿ ಭಾರತ ಏಳು ಪಂದ್ಯಗಳನ್ನ ಗೆದ್ದಿದ್ದು, ಪಾಕಿಸ್ತಾನ ಕೇವಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದೇ ಬಾರಿ ಜಯ ಕಂಡಿದೆ. ಈ ಅಂಕಿ ಅಂಶಗಳು ಭಾರತಕ್ಕೆ ಮಾನಸಿಕವಾಗಿ ಮುನ್ನಡೆ ನೀಡಬಹುದು. ಕೊಲಂಬೋದ ಈ ಕ್ರೀಡಾಂಗಣದಲ್ಲಿಯೂ ಭಾರತ ಉತ್ತಮ ದಾಖಲೆಯನ್ನು ಹೊಂದಿದೆ. ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿ ನಡೆದ ಹದಿನೈದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಹನ್ನೊಂದರಲ್ಲಿ ಭಾರತ ಗೆದ್ದಿದೆ. ಆದಾಗ್ಯೂ ಹವಾಮಾನ ಒಂದು ಪ್ರಮುಖ ಅಂಶವಾಗಬಹುದು. ದಿನದ ವೇಳೆಯಲ್ಲಿ ಮಳೆಯ ಸಾಧ್ಯತೆ ಹೆಚ್ಚು ಎಂದು ವರದಿಗಳು ಸೂಚಿಸುತ್ತಿವೆ. ಆದರೆ ಸಂಜೆ ವೇಳೆಗೆ ಮಳೆ ಪ್ರಮಾಣ ಕಡಿಮೆಯಾಗುವ ನಿರೀಕ್ಷೆಯೂ ಇದೆ. ಹೀಗಾಗಿ ಟಾಸ್ ಮತ್ತು ಪಿಚ್ ಪರಿಸ್ಥಿತಿ ಪಂದ್ಯ ಫಲಿತಾಂಶದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಬಹುದು. ಪಂದ್ಯದ ವಿವರಗಳು ಹೀಗಿವೆ. ಭಾರತ ವರ್ಸಸ್ ಪಾಕಿಸ್ತಾನ ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತಾರು ದಿನಾಂಕ ಭಾನುವಾರ ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರು, ಸಮಯ ಸಂಜೆ ಏಳು ಗಂಟೆಗೆ, ಸ್ಥಳ ಆರ್ ಪ್ರೇಮದಾಸ್ ಸ್ಟೇಡಿಯಂ, ಕೊಲಂಬೋ. ನೇರ ಪ್ರಸಾರ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ಲಭ್ಯವಿದ್ದು ಲೈವ್ ಸ್ಟ್ರೀಮಿಂಗ್ ಜಿಯೋ ಹಾಟ್ಸ್ಟಾರ್ನಲ್ಲಿ ವೀಕ್ಷಿಸಬಹುದು. ಒಟ್ನಲ್ಲಿ ವಿಶ್ವಕಪ್ ಕ್ರಿಕೆಟ್ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿರುವ ಈ ಭಾರತ ಪಾಕಿಸ್ತಾನ ಕಾದಾಟ ಕೇವಲ ಗುಂಪು ಹಂತದ ಪಂದ್ಯವಷ್ಟೇ ಅಲ್ಲ, ಅದು ಗೌರವ, ಸ್ಪರ್ಧಾತ್ಮಕತೆ ಮತ್ತು ಇತಿಹಾಸದ ಮತ್ತೊಂದು ಅಧ್ಯಾಯ. ಫಲಿತಾಂಶ ಏನೇ ಆಗಲಿ, ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದು ಅತ್ಯಂತ ನೆನಪಿನ ಪಂದ್ಯವಾಗುವ ಸಾಧ್ಯತೆ ಇದೆ. ಹಾಗಿದ್ರೆ ನೀವೆಲ್ಲರೂ ಕೂಡ ಇಂದು ನಡೆಯುವ ಸಂಜೆಯ ಮಹಾ ಕ್ರಿಕೆಟ್ ಯುದ್ಧವನ್ನ ಕಾದು ನೋಡ್ತಿದ್ದೀರಾ? ನೋಡ್ತಿದ್ರೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.